ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿನಯನೋऽಸೌ ಶ್ರೀಪತಿರ್ಮಾನದೂನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋऽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾಧಿಕೃಜ್ಜ ಮುನೀನ್ ಶ್ರೀಪಾದರಾತ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾದ್ದಿವಿಹರಾನ್ ಶ್ರೀವಾದಿರಾಜಾನಪಿ. ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದದ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಜನಿಗೆ ಪೂಜೆ ಮಾಡುವ ವಿಧಾನವನ್ನು ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾನೆ. ಅದಾದ ತದನಂತರದಲ್ಲಿ ಧರ್ಮರಾಜರು ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಪೂಜೆಯಿಂದ ಪ್ರೀತನಾದ ಭಗವಂತ ಮುಕ್ತಿಯನ್ನ ಕೊಡ್ತೀಯ ನೀನು? ಸತ್ಯ, ಇಲ್ಲನ್ನುವುದಿಲ್ಲ. ಆದರೆ ಹೀಗೆ ಹೀಗೆ ಇನ್ನೂ ಅನೇಕ ಉಪದೇಶಗಳನ್ನು ಮಾಡು. ಧನುರ್ಮಾಸದ ಎಂತಹ ವ್ಯಕ್ತಿ ನೈವೇದ್ಯವನ್ನು ಮಾಡಿದ್ದನ್ನು ನಿನಗೆ ತೃಪ್ತವಾಗತ್ತೆ.
ನಿನ್ನ ಪೂಜೆ ಹೇಗೆ ಮಾಡಬೇಕು, ನೈವೇದ್ಯ ಮಾಡುವಂತಹ ಪದಾರ್ಥವನ್ನು ಹೇಗೆ ಸಿದ್ಧಪಡಿಸಬೇಕು, ನೈವೇದ್ಯ ಮಾಡುವ ವ್ಯಕ್ತಿಯ ಅವನ ಪರಿಚಯವನ್ನು ಅವನು ಹೇಗಿರಬೇಕು ಅನ್ನುವುದರ ಬಗ್ಗೆ ಪರಿಚಯವನ್ನು ಮಾಡಿಸಿಕೊಡುವಂತ ಹೇಳುತ್ತಾರೆ. ಹೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಪ್ರಾರಂಭವನ್ನು ಮಾಡ್ತಾನೆ. ನೈವೇದ್ಯವನ್ನು ಮಾಡುವಂತಹ ಪದಾರ್ಥವನ್ನು ಸ್ವಯಂ ತಾನೇ ಮೊಟ್ಟ ಮೊದಲು ವಿಶೇಷವಾಗಿ ಸಿದ್ಧಪಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಅದು ಆಗದೇ ಇದ್ದರೆ ತನ್ನ ಮಡದಿ ತನ್ನ ಮಡದಿ ಅವಳು ಸಿದ್ಧವನ್ನು ಪಡಿಸಬೇಕಾಗಿರತಕ್ಕಂಥದ್ದು. ಅಷ್ಟೇ ತನ್ನ ಬಂಧು ಬಾಂಧವರು, ಶಿಷ್ಯವರ್ಗ, ಹೀಗೆ ತನ್ನ ತನ್ನವರು ಅಂತ ಯಾರಿದ್ದಾರೋ ಅವರಲ್ಲಿ ಅವರು ಮಾತ್ರ ಸಿದ್ಧವನ್ನು ಪಡಿಸಬೇಕಾಗಿರುವಂಥದ್ದು. ಮನುಷ್ಯ ತಾನು ಸ್ವಂತ ನೈವೇದ್ಯದ ಪದಾರ್ಥವನ್ನು ಸಿದ್ಧಪಡಿಸಿದರೆ ಪರಿಪೂರ್ಣ ಮಟ್ಟ ಇವನಿಗೆ ಪುಣ್ಯ ಬರುತ್ತೆ. ಬೇರೆಯವರು ಸಿದ್ಧಪಡಿಸಿದ್ದನ್ನು ಇವನು ನೈವೇದ್ಯವನ್ನು ಮಾಡಿದ ಅಂತಂತಂದರೆ ಅವರಿಗೂ ಕೂಡ ಆ ಪುಣ್ಯದಲ್ಲಿ ಭಾಗವಾಗತ್ತೆ. ಹೀಗಾಗಿ ಆದಷ್ಟು ತಾನೇ ತನ್ನ ಸ್ವಂತ ಕೈಯಿಂದ ದೇವರ ನೈವೇದ್ಯಕ್ಕಾಗಿ ಹುಗ್ಗಿಯನ್ನು ಸಿದ್ಧಪಡಿಸಬೇಕು ಅಂತನ್ನುವುದನ್ನು ತಿಳಿಸಿಕೊಡ್ತಾರೆ. ವಿಶೇಷವಾಗಿರತಕ್ಕಂಥದ್ದನ್ನು ನಾನಾ ವಿಧವಾಗಿರತವ ಆಚಾರ ವಿಚಾರವಂತನಾಗಿ ಶುದ್ಧ ರೀತಿಯಿಂದ ಇದ್ದುಕೊಂಡು ತಾನು ಜೀವನವನ್ನು ನಡೆಸಬೇಕು. ಅದಾದ ಮೇಲೆ ಮನೆಯ ಹೆಂಡತಿ ಅಥವಾ ಮನೆಯ ಯಜಮಾನತಿ ಅಂತ ಕರೆಸಿಕೊಳ್ಳತಕ್ಕಂಥವಳು ಅವಳು ಹುಗ್ಗಿಯನ್ನ ಸಿದ್ಧಪಡಿಸಿದರೆ ಅತ್ಯಂತ ಯೋಗ್ಯವಾಗಿರತಕ್ಕಂಥದ್ದು. ಅದನ್ನು ವಿಶೇಷವಾಗಿ ಹೇಳ್ತಾರೆ. ಸುಮಂಗಲಿ ಸ್ತ್ರೀಯರಿಂದ ಉತ್ತಮವಾದ ಪಾಕವನ್ನು ಮಾಡಿಸಿ ಅತೀ ಉತ್ತಮವಾಗಿರತಕ್ಕಂತಹ ಒಳ್ಳೆ ಸ್ವಭಾವವನ್ನು ಪಡೆದುಕೊಂಡಿರತಕ್ಕಂತಹ ಉತ್ತಮೋತ್ತಮ ಸ್ತ್ರೀಯರಿಂದ, ಸುಮಂಗಲಿಯರಿಂದ, ಅರ್ಥಾತ್ ಮನೆ ಯಜಮಾನತಿಯಿಂದ ಅಡಿಗೆಯನ್ನು ಮಾಡಿಸಬೇಕಂತೆ. ಆ ಸ್ತ್ರೀ ಅವಳು ಹೇಗಿರಬೇಕು ಅಂತನ್ನೋದನ್ನು ಹೇಳ್ತಾರೆ. ಪ್ರಾಯ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಸ್ತ್ರೀ ಸಮಾಜಕ್ಕೆ ಇವತ್ತಿನ ದಿವಸ ಪ್ರಾಯ ಇವತ್ತಿನ ಜನಾಂಗ ಇವತ್ತಿನ ಜನಾಂಗಕ್ಕೆ ಪ್ರಾಚೀನ ಜನಾಂಗದಲ್ಲಿ ಸ್ವಲ್ಪ ಹಿಂದಿನ ಸ್ತ್ರೀಯರಿದ್ದರೆ ಸ್ತ್ರೀಯರೆಲ್ಲ ಎಲ್ಲರಿಗೂ ಕೂಡ ಒಂದು ಆಭರಣಗಳನ್ನು ಹಾಕಿಕೊಳ್ಳುವುದು, ಅಲಂಕಾರವನ್ನು ಮಾಡಿಕೊಳ್ಳುವುದು ತುಂಬಾ ರೋಚಕ, ಇಷ್ಟಕವಾಗಿ ಇಷ್ಟವಾಗಿತ್ತು. ಈಗಿನ ಕಾಲದ ಸ್ತ್ರೀ ಸಮಾಜಕ್ಕೆ ಅದು ಅಲಂಕಾರವೂ ಬೇಡ, ಆಭರಣ ಭೂಷಣಗಳೂ ಬೇಡ. ಈ ಈ ನಿಟ್ಟಿನಲ್ಲಿ ಸಮಾಜ ಇವತ್ತು ಸಾಕ್ತಾ ಇದೆ. ಆದರೆ ಒಬ್ಬ ಸುಮಂಗಲಿ ಸ್ತ್ರೀ ತಾನು ಹೇಗಿರಬೇಕು ಅಂತನ್ನುವುದನ್ನ ಪುರಾಣ ನಮಗೆ ಬಹಳ ಸುಂದರವಾಗಿ ತಿಳಿಸಿಕೊಡುತ್ತೆ. ಅದನ್ನು ಬಹಳ ಸುಮಾಂಗಲ್ಯ ವಿಶೇಷೇಣ ನೈವೇದ್ಯಂ ಪಕ್ವಮುತ್ತಮಂ ಸುಮಂಗಲಿ ಸುಶೀಲಾಚ ಶೌಚಾಚಾರ ರತಾರತಾಹ. ಅಂದ್ರೆ ದೇವರು ಇಂತಹ ಹೆಣ್ಣು ಮಗಳಿಂದ, ಇಂತಹ ಸುಮಂಗಲಿ ಸ್ತ್ರೀಯಿಂದ ಸಿದ್ಧಪಡಿಸಿರುವಂತಹ ಅನ್ನವನ್ನಾಗಲಿ, ಹುಗ್ಗಿಯನ್ನಾಗಲಿ, ಅಡಿಗೆಯನ್ನಾಗಲಿ ಅದನ್ನ ಸ್ವೀಕಾರ ಮಾಡಿದ, ಅದನ್ನು ನೈವೇದ್ಯ ಸ್ವೀಕಾರ ಮಾಡಿದ ನಾನು ತೃಪ್ತನಾಗ್ತೇನೆ ಅಂತ ಕೃಷ್ಣ ಹೇಳ್ತಾನೆ.
ಹಾಗಾದ್ರೆ ದೇವರಿಗೆ ತೃಪ್ತಿಪಡಿಸುವಂತಹ ಅಡಿಗೆಯನ್ನು ಸಿದ್ಧ ಮಾಡಬೇಕಾದರೆ ಆ ತಾಯಿಯಲ್ಲಿ ಏನೆಲ್ಲ ಆಚಾರ ವಿಚಾರಗಳಿರಬೇಕು ಅಂತನ್ನೋದನ್ನ ಚಿಂತನೆ ಮಾಡಬೇಕಾಗಿರುವಂತಹದ್ದು. ಮೊಟ್ಟ ಮೊದಲು ಹೇಳ್ತಾರೆ, ಸುಮಾಂಗಲ್ಯ ವಿಶೇಷೇಣ ನೈವೇದ್ಯಂ ಪಕ್ವಮುತ್ತಮಂ ಸುಮಂಗಲಿ ಸುಶೀಲಾಚ. ಒಟ್ಟ ಮೊಟ್ಟ ಮೊದಲು ಹೇಳ್ತಾರೆ, ಸುಮಂಗಲಿ ಸ್ತ್ರೀಯಾಗಿರಬೇಕಾಗಿರುವಂಥದ್ದು, ಸುಶೀಲವಂತಳಾಗಿರಬೇಕಾಗಿರತಕ್ಕಂಥದ್ದು. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ನಮಗೆ ತಿಳಿಸಿಕೊಡ್ತಾರೆ, ಶೌಚಾಚಾರವನ್ನ ಸರಿಯಾಗಿ ತಿಳಿದುಕೊಳ್ಳಬೇಕು. ಶೌಚಾಚಾರ ನಮಗೆ ಗೊತ್ತಿಲ್ಲ, ಇವತ್ತು ಗೊತ್ತು ಗೊತ್ತಿರುವುದು ಬೇರೆ, ಗೊತ್ತಿರುವುದು ಬೇರೆ, ಗೊತ್ತಿದ್ದು ಅನುಷ್ಠಾನ ಮಾಡುವುದು ಮತ್ತೊಂದು, ಅನುಷ್ಠಾನ ಮಾಡುವುದು ಮತ್ತೊಂದು. ಬಹಳ ಸುಂದರವಾಗಿರತಕ್ಕಂಥದ್ದನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ಹೇಳ್ತಾರೆ ಏನಂತಂದ್ರೆ, ಅತ್ಯುತ್ತಮವಾಗಿರತಕ್ಕಂಥದ್ದನ್ನ ಶೌಚ ಆಚಾರ, ಮಡಿವಂತಿಕೆ ಅಂತನ್ನೋದು ಗೊತ್ತಿರಬೇಕು. ನಾವು ಏನಾದರೂ ತಿಂದಾದ ಮೇಲೆ ಕೈ ತೊಳೆಯಬೇಕು ಅಂತನ್ನುವಂತಹ ಪರಿಜ್ಞಾನ ಇವತ್ತಿನ ಕಡೆಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆಗೆ ಹೊರಗಡೆ ನಾವು ಹೋಗ್ತಾ ಇರ್ತೇವೆ, ನೋಡ್ತಾ ಇರ್ತೇವೆ. ನೋಡುವಾಗ ಆ ಕುಡಿಯುವ ಪದಾರ್ಥವನ್ನ ನಾಲಿಗೆಗೆ ಅಂಟಿಸಿ ಅದನ್ನು ಕುಡಿದಾದ ಮೇಲೆ ಅದನ್ನು ಕೈ ತೊಳೆಯಬೇಕು ಅಂತನ್ನುವಂತಹ ಅದನ್ನ ಪರಿಕಲ್ಪನೆಯನ್ನ ನಾವು ಬಿಟ್ಟಿದ್ದೇವೆ. ಇವತ್ತು ಶಾಸ್ತ್ರದ ಧರ್ಮವನ್ನು ಬಿಟ್ಟಿದ್ದೇವೆ. ಅದೇನು ತಪ್ಪಾಯಿತು ಅಂತ ಅನ್ನುವ ಹಾಗೆ ಸಮಾಜ ನಮ್ಮನ್ನೇ ಒಂದು ತರಹ ತೀಕ್ಷ್ಣವಾಗಿರತಕ್ಕಂತಹ ಅತ್ಯಂತ ಅಸಹ್ಯ ರೀತಿಯಲ್ಲಿ ಸಮಾಜ ನೋಡುತ್ತೆ. ಆದರೆ ಶೌಚಾಚಾರವನ್ನು ಮಾಡಿಕೊಳ್ಳಬೇಕಾದರೆ ಮೊಟ್ಟ ಮೊದಲು ಜೀವನದಲ್ಲಿ ಎಂಜಲುವಾದದ್ದನ್ನು ಒಂದು ಕಡೆ ಸ್ಥಳದಲ್ಲಿ ಇಟ್ಟು ಕೈ ತೊಳೆದುಕೊಳ್ಳುವುದನ್ನು ನಾವು ಅಭ್ಯಾಸ ಮಾಡಿಕೊಳ್ಳಬೇಕು ಅಭ್ಯಾಸ ಮಾಡಿಕೊಳ್ಳಬೇಕು. ಹೇಗಾಗತ್ತೆ ಅಂದರೆ, ಅದು ಇಲ್ಲ ಅಂತನ್ನೋದನ್ನು ಅನ್ಕೋತೇವೆ. ಅದಿಟ್ಟ ಪದಾರ್ಥ, ಸ್ಥಳ ಇಟ್ಟ ಪದಾರ್ಥಕ್ಕೆ ನೀರು ಹಚ್ಚಲಿಲ್ಲ ಅಂತಂದ್ರೂ ಕೂಡ ಎಲ್ಲ ಕಡೆಗೆ ಎಂಜಲ ಹರಡಿ ಹೋಗುತ್ತೆ, ಹರಡಿ ಹೋಗಿಬಿಡುತ್ತೆ. ಆದ್ದರಿಂದ ಹೇಳ್ತಾರೆ, ಶೌಚಾಚಾರಂಚ ರಥಾಹ, ರಥರಾಗಬೇಕು, ಅದರಲ್ಲಿ ಆಸಕ್ತಿ ಇರಬೇಕು. ತಾನು ಆ ಶುದ್ಧವಂತಿಕೆಯನ್ನು ತಿಳಿದುಕೊಂಡ ವ್ಯಕ್ತಿ ಬೇರೆ, ತಿಳಿದದ್ದನ್ನ ನಿಷ್ಠೆಯಿಂದ ಆಚರಣೆ ಮಾಡುವ ವ್ಯಕ್ತಿ ಬೇರೆ. ಅದಕ್ಕಾಗಿ ಬಹಳ ಸುಂದರವಾಗಿ ಹೇಳ್ತಾರೆ, ಶೌಚಾಚಾರವನ್ನ ಉಳ್ಳವಳಾಗಿರಬೇಕು, ಮಾಡಿಕೊ ಮಾಡ್ತಾ ಇರಬೇಕಾಗಿರತಕ್ಕಂಥವಳು. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಶಾಸ್ತ್ರೋಕ್ತ ರೀತಿಯಿಂದ ಸ್ನಾನವನ್ನು ಮಾಡುವಂಥವಳಾಗಿರಬೇಕಾಗಿರುವಂಥದ್ದು. ಏನು ಶಾಸ್ತ್ರೋಕ್ತ ರೀತಿಯಿಂದ? ನಿಜವಾಗಿ ಇಷ್ಟು ವೇಗದಿಂದ ಸಾಗುವುದಲ್ಲ. ನಿಜವಾಗಿ ಶಾಸ್ತ್ರದಲ್ಲಿ ಸ್ನಾನ ಅಂತನ್ನೋದನ್ನು ಸ್ತ್ರೀಯರಿಗೆ ಶಿರಸ್ನಾನವನ್ನು ಹೇಳಲೇ ಇಲ್ಲ. ಮಹತ್ವದ ದಿನಗಳಲ್ಲಿ, ಆಯಾ ಸಂದರ್ಭಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಹುಣ್ಣಿಮೆ, ಶುಕ್ರವಾರ ಇತ್ಯಾದಿ ಇಂತಹ ಸಂದರ್ಭದಲ್ಲಿ ಮಾತ್ರ ತಲೆ ಸ್ನಾನವನ್ನು ವಿಹಿತ ಮಾಡಿದೆ ಹೊರತು ಪ್ರತಿನಿತ್ಯದಲ್ಲಿ ತಲೆ ಸ್ನಾನ ವಿಹಿತವನ್ನು ಮಾಡಲಿಲ್ಲ. ಅದಕ್ಕೆ ಪ್ರಧಾನವಾಗಿರತಕ್ಕಂತಹ ಎರಡು ಕಾರಣಗಳು ಹೇಗೆ ಅಂದರೆ, ಸ್ತ್ರೀಯರಿಗೂ ಕೂಡ ಒಂದೇ ಸ್ನಾನ ಹೇಳಲಿಲ್ಲ ಶಾಸ್ತ್ರ, ಅನೇಕ ಸ್ನಾನಗಳನ್ನು ಹೇಳಿದೆ. ಅನೇಕ ಸ್ನಾನಗಳನ್ನು ನಮಗೆ ತಿಳಿಸಿಕೊಡ್ತಾ ಇರಬೇಕಾದಾಗ ಸ್ನಾನಕ್ಕೆ ಅಂದರೆ ನೀರಿನಿಂದ ಮಾಡುವ ಜಲಸ್ನಾನಕ್ಕಿಂತಲೂ ಪೂರ್ವದಲ್ಲಿ ಕೇಶಮರ್ಧನ ಅಂತ ಕರಿತೇವೆ. ಕೇಶಮರ್ಧನ ಅಂತಂತಂದ್ರೇನು? ಬೀ ಬಾಚಣಿಕೆಯನ್ನ ತೆಗೆದುಕೊಂಡು ಅದನ್ನು ಹಣ ಹಣಿಗೆಯಿಂದ ಹೆರಳನ್ನ ಹಾಕಿಕೊಳ್ಳುವುದೇ, ಹೆರಳು ಹಾಕಿಕೊಳ್ಳುವುದು, ವೇಣೀಬಂಧನ ಮಾಡಿಕೊಳ್ಳುವುದೇ ಅದು ವಿಶೇಷವಾದ, ಅದೂ ಒಂದು ತಲೆ ಸ್ನಾನ ಅಂತೆ. ಅದರಿಂದಾಗಿ ನೀರಿನಿಂದ ಸಂಪೂರ್ಣವಾದ ಸ್ನಾನವನ್ನು ಮಾಡುವಕ್ಕಿಂತಲೂ ಪೂರ್ವದಲ್ಲಿ ತಲೆಗೆ ಬಾಚಿಕೊಳ್ಳಬೇಕು. ಆ ತಲೆಗೆ ಬಾಚಿಕೊಳ್ಳಬೇಕಾದಾಗಲೂ ಕೂಡ ಮನೆಯ ಮಹಾದ್ವಾರದ ಮುಂದೆ, ಮನೆ ಮೇನ್ ಎಂಟ್ರೆನ್ಸ್ ಗೇಟ್ ಅಂತೇನಿರುತ್ತೆ ನೋಡಿ, ದ್ವಾರ ಅಂತೇನಿರುತ್ತೆ ನೋಡಿ, ಮೇನಿನ ಮುಖ್ಯ ದ್ವಾರದ ಮುಂದೆ ಎಂದೆಂದಿಗೂ ಹೆರಳನ್ನು ಹಾಕಿಕೊಳ್ಳಬಾರದು. ಎಂದೆಂದಿಗೂ ಹೆರಳನ್ನು ಹಾಕಿಕೊಳ್ಳಬಾರದು. ಹಾಕೊಳ್ಳುವುದು ಸತ್ಯವಾಗಿತ್ತಂದ್ರೆ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ಪ್ರವೇಶವನ್ನು ಮಾಡುವುದಿಲ್ಲ. ಹೆರಳನ್ನು ಹಾಕಿಕೊಳ್ಳುವಂತಹ ಸ್ಥಳ ಮನೆ ಹಿತ್ತಲಿನ ಭಾಗ. ಪೂರ್ವ ಭಾಗಕ್ಕೆ ಬಾಗಿಲಿದೆ ಅಂತಂದ್ರೆ ಅದರ ಹಿಂದೆ ಪಶ್ಚಿಮ ಭಾಗಕ್ಕೆ ಹಿಂದಿನ ಭಾಗದಲ್ಲಿ ಅಲ್ಲಿ ಹಾಕಿಕೊಳ್ಳಬೇಕು. ತಲೆಯಿಂದ ಹಾ ಬಾಚಿಕೊಳ್ಳುವಾಗ ಬಂದ ಕೂದಲನ್ನ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಬೇಕಲ್ಲಿ ಅಲ್ಲಿ ಬೀಸ ಹಾಕಬಾರದು. ಯಾರೂ ತುಳಿಯದೇ ಇರುವಂತಹ ಸ್ಥಳದಲ್ಲಿ ಅದನ್ನ ಎತ್ತಿಡಬೇಕಾಗಿರುವಂತಹದ್ದು, ವಿಸರ್ಜನೆಯನ್ನ ಮಾಡಬೇಕಾಗಿರುವಂತಹದ್ದು. ಹೀಗೆ ತಲೆಗೆ ಬಾಚಿಕೊಳ್ಳುವುದೇ ಒಂದು ಶುದ್ಧವಾಗಿರತಕ್ಕಂತಹ ಸ್ನಾನ ಅಂತ ಪರಿಗಣಿಸುತ್ತೆ ಶ್ರೀಮತ್ಶಾಸ್ತ್ರ. ಅದಕ್ಕಾಗಿಯೇ ಪದ್ಮಪುರಾಣ ನಮಗೆ ಅಗ್ನಿಪುರಾಣದಲ್ಲಿ ಸ್ಕಂದ ಮಾರ್ಕಂಡೇಯ ಇದು ಧನುರ್ಮಾಸ ಮಹಾತ್ಮ್ಯದವನ್ನ ನಿರೂಪಣೆ ಮಾಡ್ತಾ ಇರಬೇಕಾದಾಗ ಸುಸ್ನಾತ ಸುಭಗಾ ಚೈವ ಅಂತ ಹೇಳಿದರು. ಸುಸ್ನಾತಃ ಅಂತಂದ್ರೆ ಶಾಸ್ತ್ರ ಯಾವ ರೀತಿಯಾಗಿ ಸ್ನಾನವನ್ನು ಮಾಡುವುದಕ್ಕೆ ಆದೇಶವನ್ನ ಮಾಡಿದೆಯೋ ಮಾಡಿದೆಯೋ ಅದನ್ನು ವಿಶೇಷವಾಗಿ ಅದಕ್ಕನುಗುಣವಾಗಿ ಸ್ನಾನವನ್ನು ಮಾಡಬೇಕಾಗಿರತಕ್ಕಂಥದ್ದು. ಇನ್ನು ಇನ್ನೂ ವಿಶೇಷವಾಗಿರತಕ್ಕಂತಹ ಮತ್ತೊಂದು ಮಾತನ್ನು ನಮಗೆ ತಿಳಿಸಿಕೊಡಬೇಕಾ ತಿಳಿಸಿಕೊಡ್ತಾರೆ ಹೇಳ್ತಾರಂತಂದ್ರೆ ಒಳ್ಳೆ ಸ್ವಭಾವದವಳಾಗಿರಬೇಕಂತ, ಒಳ್ಳೆಯ ಸ್ವಭಾವದವಳಾಗಿರಬೇಕು. ಆಮೇಲೆ ಅಷ್ಟೇ ಅಲ್ಲದೇನೆ ಸೌಭಾಗ್ಯ ದ್ರವ್ಯಗಳನ್ನ ಯಾವಾಗಲೂ ಧರಿಸುವಂಥವಳಾಗಬೇಕಂತ. ಆ ತಾಯಿ ಸೌಭಾಗ್ಯ ದ್ರವ್ಯಗಳನ್ನ ವಿಶೇಷವಾಗಿ ಧರಿಸುವಂಥವಳಾಗಿರಬೇಕು. ಸೌಭಾಗ್ಯ ದ್ರವ್ಯಗಳು ಅದನ್ನು ನಾನೇನು ಹೇಳುವ ಕಾರಣವಿಲ್ಲ. ಪ್ರಾಯ ಮಹನೀಯರಾದ ಎಲ್ಲ ಸುಮಂಗಲಿ ಸ್ತ್ರೀಯರಿಗೆ ಸೌಮಾಂಗಲ್ಯ ದ್ರವ್ಯಗಳ ಪರಿಚಯ ಇದ್ದೇ ಇರುತ್ತೆ. ಇಲ್ಲ ಅಂತಾದರೂ ಕೂಡ ಮತ್ತೊಂದು ಬಾರಿ ಅದನ್ನೇ ವಿಶೇಷವಾಗಿರತಕ್ಕಂತಹ ತಿಳಿದುಕೊಳ್ಳಲು ಪ್ರಯತ್ನವನ್ನು ನಾವು ಮಾಡೋಣ. ಇಲ್ಲಂತನ್ನುವುದಿಲ್ಲ. ಸೌಮಾಂಗಲ್ಯ ದ್ರವ್ಯಗಳನ್ನು ಧಾರಣೆ ಮಾಡಿರಬೇಕು. ಯಾವಾಗಲೂ ಕೂಡ ವಿಶೇಷವಾಗಿ ಹರಿದ್ರಾ ಲೇಪಿನೀ ಸದಾ ಅರಿಶಿಣ ಹಚ್ಚಬೇಕಂತ. ಅರಿಶಿಣ ಮೈಗೆ ಯಾವಾಗಲೂ ಅರಿಶಿಣ ಹಚ್ಚಿಕೊಂಡೇ ಸ್ನಾನವನ್ನು ಮಾಡಬೇಕು. ಹರಿದ್ರಾ ಸ್ನಾನ ಸುಮಂಗಲಿಯರಿಗೆ ಸುಮಂಗಲಿಯರಿಗೆ ಹರಿದ್ರಾ ಸ್ನಾನವನ್ನು ಹೇಳ್ತಾರೆ. ಆದ್ದರಿಂದ ಅಷ್ಟೇ ಅಲ್ಲದೆ ಅದಾದ್ಮೇಲೆ ಅರಿಶಿಣವನ್ನು ಹಚ್ಚಿಕೊಂಡಿರಬೇಕು. ಅಷ್ಟೇ ಅಷ್ಟೇ ಅಲ್ಲದೇನೆ ಸಿಂಧೂರ ಕುಂಕುಮದಿಂದಾಗಿ ಯಾವಾಗಲೂ ಹಚ್ಚಿಕೊಂಡಿರಬೇಕಂತ. ಸ್ವಚ್ಛ ಶುಭ್ರ ಶುದ್ಧಾಂಬರದರ, ಮಡಿಯಾಗಿರುವಂತಹ ಬಟ್ಟೆಯನ್ನು ಉಟ್ಟಿರಬೇಕು. ಕೆಲವು ಪ್ರಾಂತದಲ್ಲಿ ಮಡಿ ಅಂದರೆ ಹೇಗಿದೆ ಗೊತ್ತಾ? ಕಪ್ಪು ಬಟ್ಟೆ, ಹರಿದು ಬಟ್ಟೆ, ಗಿಡ್ಡವಾದ ಬಟ್ಟೆ, ಅದು ಮಡಿ. ಅದು ಮಡಿ ಪಂಚೆ ಅಂತ ನೋಡಿದರೆ ಗೊತ್ತಾಗ್ಬಿಡ್ಬೇಕು, ಹಾಗಿರುತ್ತೆ. ವೇಷದಿಂದ ಮಡಿ ಪಂಚೆ ಅಲ್ಲ ಹೇಳ್ತಾರೆ, ಶುಭ್ರ ಸ್ವಚ್ಛವಾಗಿರ್ಬೇಕು, ಶುದ್ಧವಾಗಿರ್ಬೇಕು. ಅಂತಹ ಮಡಿಯ ಶುದ್ಧವಾದ ಸ್ವಚ್ಛವಾಗಿರತಕ್ಕಂತಹ ಬಟ್ಟೆಯನ್ನ ಉಟ್ಟುಕೊಳ್ಳಬೇಕಾಗಿರತಕ್ಕಂಥದ್ದು. ಸಕುಂಚುಕ ವಿರಾಜಿತಾಂ, ಆದರೂ ಕೂಡ ಏನಂತಾರೆ, ಉತ್ತಮವಾದ ಕುಪ್ಪುಸವನ್ನು ಹಾಕಿಕೊಂಡಿರಬೇಕು. ನಾನಾಭರಣ ಸಂಯುಕ್ತಾಂ, ಅನೇಕ ವಿಧವಾದ ಆಭರಣಗಳನ್ನು ತೊಟ್ಟುಕೊಂಡಿರಬೇಕಂತ. ಈಗಿನ ಕಾಲಕ್ಕೆ ಬಂಗಾರದ ಆಭರಣಗಳನ್ನು ಮಾಡಿಸುವಂಥದ್ದು ತುಂಬ ಕಠಿಣವಾಗಿರತಕ್ಕಂಥದ್ದು. ಕೆಲವು ಕಾಲದಲ್ಲಿ ಮೈತುಂಬ ಎಲ್ಲ ಮಹನೀಯರು ಕೂಡ, ಎಲ್ಲ ಸುಮಂಗಲಿ ಸ್ತ್ರೀಯರು ಕೂಡ ಮೈ ಮೇಲೆ ಚೆನ್ನಾಗಿ ಆಭರಣಗಳನ್ನು ಹಾಕಿಕೊಂಡಿರುವರು. ಇವತ್ತು ಹಾಕಿಕೊಳ್ಳುವುದಕ್ಕೂ ಭಯ, ಎರಡು ಆಭರಣ ಕಳೆದು ಹೋಗುತ್ತೆ ಅಂತನ್ನೋ ಭಯ, ಪ್ರಾಣದ ಭಯ. ಹೊರಗೆ ಹಾಕಿಕೊಂಡು ಹೋಗ್ತಾ ಇದ್ರೆ ಮನೆಗೆ ಸುರಕ್ಷಿತವಾಗಿ ಬಂದು ಸೇರಿದರೆ ಸಾಗತ್ತೆ. ಇಂತಹ ದುರ್ಧರ ಪ್ರಸಂಗದಲ್ಲಿ ಕನಿಷ್ಠ ಪಕ್ಷ ಹಬ್ಬ ಹರಿದಿನಗಳಲ್ಲಾದರೂ ಕೂಡ ನಾವು ಮೈ ಮೇಲೆ ಆಭರಣಗಳನ್ನು ಹಾಕಿಕೊಳ್ಳಬೇಕಾಗಿರತಕ್ಕಂಥದ್ದು. ನಾವು ಅಂತಂದರೆ ನಾವು ಅಲ್ಲ, ಸ್ತ್ರೀಯರು ಕೂಡ ವಿಶೇಷವಾಗಿ ಸ್ತ್ರೀಯರು ಮೈ ಮೇಲೆ ಆಭರಣವನ್ನು ಹಾಕಿಕೊಳ್ಳಬೇಕಾಗಿರತಕ್ಕಂಥದ್ದು. ವೇಣಿ ಗ್ಲುಫ್ರಿತ ಕೇಶ ಕೇಶಿತ, ವೇಣಿ ಬಂಧನವನ್ನು ಮಾಡಿಕೊಂಡಿರಬೇಕಾಗಿರತಕ್ಕಂಥದ್ದು, ಹೆರಳನ್ನು ಹಾಕಿಕೊಂಡಿರಬೇಕಾಗಿರುವಂಥದ್ದು. ಮೂಗುತಿಯನ್ನ ಧರಿಸಬೇಕು, ಮೂಗುತಿಯನ್ನು ಧರಿಸಿಕೊಂಡಿರಬೇಕು. ಪ್ರಾಯ ಧನುರ್ಮಾಸದ ಮಹತ್ವದ ಈ ಎಂಟತ್ತು ಶ್ಲೋಕಗಳನ್ನು ಕೇಳಲಿಕ್ಕೆ ಹೊರಟ್ರೆ ಸ್ತ್ರೀಯರು ಸರ್ವಾಲಂಕಾರ ಭೂಷಿತರಾಗಬೇಕು. ಒಂದೇ ಮಾತಿನಲ್ಲಿ ಹೇಳಿ ಮುಗಿಸ್ತೇನೆ ನಾನು. ಅಷ್ಟು ವಿಸ್ತಾರವಾಗಿ ಸ್ತ್ರೀಯರು ಇದನ್ನು ಹಾಕೋಬೇಕು, ಇದನ್ನು ಹಾಕೋಬೇಕು ಅಂತನ್ನೋದನ್ನ ನಮಗೆ ತಿಳಿಸಿಕೊಡ್ತಾರೆ. ಇದನ್ನು ಹಾಕೋಬೇಕು ಅಂತ ಅನ್ನೋದನ್ನ ಅಷ್ಟೇ ತಿಳಿಸೋದಲ್ಲ, ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕಾಗಿರತಕ್ಕಂಥದ್ದು ಏನು ಅಂತಂತಂದ್ರೆ ಸರ್ವಾಲಂಕಾರ ಭೂಷಣವನ್ನು ಮಾಡಿಕೊಳ್ಳಬೇಕು, ಅದೇ ಅವರಿಗೆ ಒಳ್ಳೆಯದು, ಅದೇ ಅವರಿಗೆ ಅತಿ ಉತ್ತಮವಾಗಿರತಕ್ಕಂಥದ್ದು. ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂಥದ್ದನ್ನು ಮತ್ತೊಂದು ಮಾತನ್ನು ಹೇಳ್ತಾರೆ, ಶಾಂತಳಾಗಬೇಕು. ಯಾವುದೋ ಯಾವುದೋ ಒಂದೊಂದು ಕಾರಣಕ್ಕ ಕಾರಣಗಳಿಗಾಗಿ ನ ನಾರುದತಿ, ಅದನ್ನು ಅಳ್ಳಿಕ್ಕೆ ಹೋಗಬಾರದು. ಅತಿಯಾಗಿ ನಗೋದಲ್ಲ, ಹಸನ್ಮುಖಿಯಾಗಿ ನಗತಾ ಇರಬೇಕು. ಗುಣಜ್ಞ ಸೌಖ್ಯರೂಪಾಚ ಸದಾ ಮಂಜುಲ ಭಾಷಿಣಿ. ಮಂಜುಲ ಭಾಷಿಣಿ ಅಂತಂದ್ರೆ ಹಿತಕರವಾಗಿ ಮಾತನಾಡಬೇಕಂತ. ಅಯ್ಯೋ ಎಷ್ಟು ಚೆನ್ನಾಗಿ ಮಾತಾಡ್ತಾಳಮ್ಮ, ಮಾತನಾಡನ್ನ ಕೇಳ್ತಾ ಇರ್ಬೇಕಂತ ಅನಿಸುತ್ತೆ. ಮಾತುಗಳನ್ನ ಕೇಳುವಂತ ಹಾಗಿರಬೇಕೇ ಹೊರತು ವ್ಯರ್ಥವಾದ ಮಾತುಗಳನ್ನ ಆಡಬಾರದು. ಸಾರ್ಥಕವಾದ ದೇವರ ಗುರುಗಳ ಹಿತ ಹಿತವನ್ನ ಮಹಿಮೆಯನ್ನು ಕೊಂಡಾಡುವಂತಹ ಮಾತುಗಳನ್ನಾಡಬೇಕು. ಧರ್ಮಾಣಾಂ ಸಾನುಕೂಲಾಚ ಭರ್ತುಶ್ಚ ಪ್ರೀತಕಾರಿಣಿ, ಧರ್ಮವನ್ನು ಅನುಷ್ಠಾನವನ್ನು ಮಾಡುವಂಥವಳಾಗಬೇಕು. ಹೀಗೆಲ್ಲ ವಿಸ್ತಾರವಾಗಿ ಹೇಳಿದ್ದಾರೆ ರೀ. ಇಷ್ಟು ಈ ತರಹ ಸುಂದರಳಾದ ಸದ್ರ ಸದ್ರೂಪಿಣಿಯಾದ ಸದಾಚಾರ ಸಂಪನ್ನಳಾದ ಅತ್ಯಂತ ಶುದ್ಧಳಾಗಿರತಕ್ಕಂತಹ, ಎಲ್ಲರ ಜೊತೆಗೆ ಪ್ರೀತಿಯಿಂದ ಮಾತನಾಡುವ, ಎಲ್ಲರಿಗೂ ಅನುಕೂಲವನ್ನು ಮಾಡತಕ್ಕಂತಹ, ಎಲ್ಲರಿಗೂ ಬ್ರಾಹ್ಮಣರನ್ನು ವಿಶೇಷವಾಗಿ ಆದರ ಗೌರವವನ್ನು ಮಾಡತಕ್ಕಂತಹ ಸುಮಂಗಲಿ ಸ್ತ್ರೀ ಮಾಡಿರುವಂತಹ ನೈವೇದ್ಯ ನನಗತ್ಯಂತ ತೃಪ್ತಿಕರವಾಗಿರುವಂತಹದ್ದು. ಕೃಷ್ಣ ಹೇಳುವ ಮಾತಿದು, ಕೃಷ್ಣ ಹೇಳುವ ಮಾತು ಹೇಳ್ತಾರೆ. ಲಕ್ಷಾವತ್ತೈ ಕೃತೈ ದೀಪೈ, ಜೀವನದಲ್ಲಿ ಒಂದು ಬಾರಿಯಾದರೂ ಲಕ್ಷ ದೀಪ ಮೂಡಿಸಿರ್ಬೇಕಂತೆ ಅವಳು. ಭಗವದ್ ವ್ರತಕಾರಿಣಿ, ವಿಷ್ಣು ಪಂಚಕ, ಭೀಷ್ಮ ಪಂಚಕ, ಏಕಾದಶಿ ವ್ರತ, ಧನುರ್ಮಾಸ ಮುಂದೆ ಬರುತ್ತೆ. ನಾಳೆ ವ್ಯತಿಪಾತದ ಮಹಿಮೆಯನ್ನು ಹೇಳ್ತಾರೆ, ಬಹಳ ಸುಂದರವಾಗಿರುವಂತಹದ್ದು. ಅದನ್ನು ಮತ್ತೆ ಶ್ರವಣವನ್ನು ಮಾಡೋಣ ವಿಸ್ತಾರವಾಗಿ, ನಾಳೆ ತಪ್ಪಿಸೋದು ಬೇಡ. ವ್ಯತಿಪಾತಕ್ಕೆ ಧನುರ್ಮಾಸದಲ್ಲಿ ಯಾಕಷ್ಟು ಪ್ರಾಶಸ್ತ್ಯ ಬಂತು ಅದನ್ನು ಭಯ ಬರುತ್ತೆ, ನಾಳಿನ ದಿವಸ ಕೇಳೋಣ ಅಂತ ಅದನ್ನು. ಲಕ್ಷ ಅನೇಕ ವ್ರತದ ಆಚರಣೆಯನ್ನು ಮಾಡಬೇಕಾಗಿರತಕ್ಕಂಥ ಸುಮಂಗಲೆ ಎಂದು ಕರೆಯಲ್ಪಡುವಂತಹ ಇದೆಲ್ಲವನ್ನು ಹೊಂದಿರುವಂತಹ ತಾಯಿ ಅವಳು ಏನಂತಂದ್ರೆ ಅವಳು ಮಾಡಿರುವಂತಹ ಅಡಿಗೆ, ಅವಳು ಮಾಡಿರುವಂತಹ ಇದನ್ನು ತೃಪ್ತಿಯಿಂದ ಮಾಡಬೇಕು, ಅವಳು ತೃಪ್ತಿ ಬರುವ ಹಾಗೆ ಮಾಡಬೇಕು, ಯಾರನ್ನು ಬೈತಾ ಮಾಡಬಾರದು, ಯಾರನ್ನು ತಿರಸ್ಕಾರ ಮಾಡ್ತಾ ಮಾಡಬಾರದು, ಇಷ್ಟೆಲ್ಲ ಹೇಳ್ತಾರೆ. ಇಂತಹ ತಾಯಿ ಮಾಡಿರುವಂತಹ ಅಡಿಗೆ ನನಗೆ ತೃಪ್ತಿಯನ್ನು ತಂದುಕೊಡುತ್ತೆ ಕೃಷ್ಣ ಹೇಳ್ತಾನೆ. ಮತ್ತೆ ಯಾರು ಮಾಡಿದ ಅಡಿಗೆ ನಿನಗೆ ಇಷ್ಟ ಇಲ್ಲ? ಕೃಷ್ಣ ಧರ್ಮರಾಯ ಕೇಳ್ತಾನೆ, ಕೇಳಿದ ಮಾತನ್ನು ಹೇಳ್ತಾನೆ. ಅಕುಂಚಕೀಂ ಚ ನಾರೀಣಾಂ ಹರಿದ್ರಾ ಲೇಪವರ್ಜಿತಾ ದಂತ ದೌತದಂತ ವಿಹೀನಾ ಚ ಅಸ್ನಾತಾತ್ ಪಶುಭಾಷಠಾಃ. ಹೇಗೆ ಅಂತಂದ್ರೆ ಕುಪ್ಪುಸುವನ್ನು ಹಾಕಿಕೊಳ್ಳದೇ ಇರತಕ್ಕಂತಹ ಹೆಣ್ಣು ಮಗಳು, ಅರಿಶಿಣ ಹಚ್ಚಿಕೊಳ್ಳದೇ ಇರತಕ್ಕಂಥವಳು, ಹಲ್ಲನ್ನು ಉಜ್ಜದೇ ಇರತಕ್ಕಂಥವಳು, ಸ್ನಾನವನ್ನು ಮಾಡದೇ ಇರತಕ್ಕಂಥವಳು, ಯಾವಾಗಲೂ ಅಹಂಕಾರದಿಂದ ವರ್ತನೆ ಮಾಡತಕ್ಕಂಥ ವರ್ತನೆ ಮಾಡತಕ್ಕಂಥವಳು, ಆಮೇಲೆ ಬಟ್ಟೆ ಹರಿದು ಹೊಲಸಿದ ಬಟ್ಟೆಯನ್ನು ಉಟ್ಟು ಉಡ್ತಕ್ಕಂಥವಳು, ಪತಿಯನ್ನ ತಿರಸ್ಕಾರವನ್ನು ಮಾಡತಕ್ಕಂಥವಳು, ಸಂತಾನ ಇಲ್ಲದೆ ಇರುವವಳು, ರಜಸ್ವಲೆಯಾದವಳು, ಮದುವೆಯಾಗದೇ ಇರತಕ್ಕಂಥವಳು, ವ್ಯಭಿಚಾರಿಣಿಯಾಗಿರತಕ್ಕಂಥವಳು, ಈ ರೀತಿಯಾಗಿ ಇನ್ನೂ ಬೇರೆ ಹೇಳ್ತಾರೆ. ಪುರುಷನು ಯಜಮಾನ ಮರಣೋತ್ತರದಲ್ಲಿ ಕೇಶವರು ಹಾಕಿಕೊಂಡಿರುವಳು ಅಂತನ್ನೋದನ್ನು ಹೇಳ್ತಾರೆ. ಹೀಗೆ ಬಿಳಿ ಅಂಚಿಲ್ಲದೆ ಇರುವ ಬಿಳಿ ವಸ್ತ್ರವನ್ನ ಧಾರಣೆ ಮಾಡಿರ್ತಕ್ಕಂಥವಳು ಸುಮಂಗಲಿ. ಈ ರೀತಹ ಎಲ್ಲರನ್ನೂ ಇವರು ಇಂಥವರು ಮಾಡಿದ ನಾನು ಅವರ ಯಾವ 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 ವಿಧವಾಗಿರತಕ್ಕಂತಹ ಏನಂತಾರೆ ಅಡಿಗೆಯನ್ನ ನಾನು ಸ್ವೀ ಅವರು ಮಾಡಿದ ಅಡಿಗೆಯನ್ನು ಸ್ವೀಕಾರ ಮಾಡೋದಿಲ್ಲ, ನನಗಿಷ್ಟ ಇಲ್ಲ.
ಅವಲಕ್ಷಣ ಮುಖ, ಅವಲಕ್ಷಣ ಮುಖದಿಂದ ಕೂಡಿಕೊಂಡಿರುವಂಥವಳು. ದುರ್ಮುಖಿ ನಿಷ್ಠುರಿ ಚೈವ ಸದಾ ರೋದನ ಕಾರಿಣಿ ಬ್ರಾಹ್ಮಣಾನ್ ದೂಷಯಂತಿ ವೈ ವಿಷ್ಣುನಿಂದಾಂ ಕರೋತಿಯ. ಶಾಸ್ತ್ರ ಬಹಳ ಸುಂದರವಾಗಿ ಹೇಳುತ್ತೆ. ಶಾಸ್ತ್ರವನ್ನು ಕೇಳೋದು ಹೇಳುವುದು ಸುಲಭ, ಕೇಳುವುದು ನಿಮಗೆ ಕಷ್ಟ ಆದೀತು ಇಲ್ಲಂತ ಅನ್ನೋದಲ್ಲ, ಅದರ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅದು ಅದರಷ್ಟು ಕಷ್ಟ ಮತ್ಯಾವುದೂ ಇಲ್ಲ. ಅವಲಕ್ಷಣ ಮುಖ ಇರತಕ್ಕಂಥವಳು, ನಿಷ್ಠುರವಾದಿಯಾಗಿರತಕ್ಕಂಥವಳು, ಅತಿಯಾದ ಮಾತನಾಡುವಂಥವಳು, ಯಾವಾಗಲೂ ಹೆಜ್ಜೆ ಹೆಜ್ಜೆಗೆ ಅಳಬೇಡ ಅಳ್ತಾ ಅಳುಬುರುಕಿ ಅಂತ ಕರೀತಾರೆ ನೋಡಿ, ಆಡ್ತಕ್ಕಂಥ ಅಳತಕ್ಕಂಥವಳು, ಬ್ರಾಹ್ಮಣರನ್ನು ದೂಷಣ ಮಾಡುವಳು. ಅವರೇ ನಮ್ಗೆ ಗೊತ್ತಿಲ್ಲೇನ್ರಿ, ಅವ್ರ ಆಚಾರ ನೋಡಿ ಬಿಡ್ರಿ, ನಮಗೆಲ್ಲ ಗೊತ್ತದ. ಇಲ್ಲಿ ಅವನು ಮಾಡಿದ ತಪ್ಪು ಅವನ ತಲೆಗೆ ಉಂಟು, ಯಮಧರ್ಮರಾಜರು ದೇವರು ನೋಡಿಕೊಳ್ತಾರೆ. ಯಾಕೆ ಅವನು ಮಾಡಿದ ಪಾಪವನ್ನು ನಿನ್ನ ಬಾಯಿಂದ ಅಂದು ನೀನ್ಯಾಕೆ ಆ ಪಾಪವನ್ನು ಕಟ್ಕೋತಿ? ಕನ್ನಡದಲ್ಲಿ ಗಾದೆ ಮಾತಿದೆ ಇಲ್ಲ, ಮಾಡಿದವರ ಪಾಪ ಆಡಿದವರ ಬಾಯಿಗೆ ಅಂತಂತ ಹೇಳಿ. ಅದನ್ನು ಮಹಾಭಾರತವು ಹೇಳುತ್ತೆ. ಮತ್ತೊಬ್ಬರ ತಪ್ಪನ್ನು ಎಣಿಸ್ಲಿಕ್ಕೆ ದೇವರ ನಿಂಗೆ ಅಧಿಕಾರ ಕೊಡಲಿಲ್ಲ, ನೀನು ಮಾತ್ರ ಅದನ್ನು ಪ್ರಾಮಾಣಿಕನಾಗಿ ಯಾವುದೋ ಕಿವಿಯಿಂದ ಕಿವಿಯಿಂದ ಕೇಳಿರತಕ್ಕಂತಹ ಮಾತುಗಳನ್ನೇ ದೊಡ್ಡದಾಗಿ ಹೈಲೈಟ್ ಆಗಿ ಮಾಡ್ತೇನೆ ನಾನಿವತ್ತು. ಹಾಗೆ ಮಾಡ್ಲಿಕ್ಕೆ ಹೋಗಬೇಡ, ಯಾರನ್ನೂ ದೂಷಣೆ ಮಾಡಬೇಡ. ಬ್ರಾಹ್ಮಣರನ್ನ ದೂಷಣೆ ಮಾಡೋನು ಪರಮಾತ್ಮನ ಮೇಲೆ ನಂಬಿಕೆ ಇಲ್ಲದೆ ಇಲ್ಲದೆ ಇರತಕ್ಕಂತಹ, ದೇವರ ಕಥೆ ಎಂದೆಂದಿಗೂ ಕೇಳದೇ ಇರತಕ್ಕಂತಹ, ಹರಟೆ ಹೊಡಲಿಕ್ಕೆ ಕೂತ್ಕೊಂಡ್ರೆ ಹರಟೆ ಹೊಡಿಲಿಕ್ಕೆ ಕೂತ್ಕೊಂಡ್ರೆ ಸಾಕು, ನಾಲ್ಕು ಐದು ಆರು ಎಂಟೆಂಟು ಗಂಟೆ ಕೂತ್ಕೊಂಡ್ರು ಬೇಜಾರು ಬರೋದಿಲ್ಲ. ಈ ಥರ ಕಟ್ಟೆ ಮೇಲೆ ಕೂತುಕೊಂಡು ಹರಟೆ ಹೊಡಿತೇವೆ ನೋಡಿ, ಆ ಥರ ಹರಟೆ ಹೊಡಿತಕ್ಕಂಥವಳು. ಇಂತಹ ಸ್ತ್ರೀ ಮಾಡಿದ ಪಾಕ ಪಾಕ ಅಡಿಗೆ ನನಗೆ ಇಷ್ಟ ಇಲ್ಲ. ಅಡಿಗೆ ಮಾಡುವಾಗ ಕೂದಲು, ಹೂಳ, ಅಹಂಕಾರ, ಅಪ್ರಿಯವಾದದ್ದನ್ನು ಬೈತಾ ಅಪ್ರಿಯವಾದದ್ದನ್ನು ಮಾತನಾಡ್ತಾ ಅಡಿಗೆ ಮಾಡಬಾರದು. ಯಾವಾಗಲೂ ನಗನಗತಾ ನನ್ನ ಸ್ತೋತ್ರವನ್ನು ನನ್ನ ಆರಾಧನೆಯನ್ನು ಮಾಡ್ತಾ ಮಾಡಬೇಕಾಗಿರತಕ್ಕಂಥದ್ದು. ನೀನು ಮಾಡುವಂತಹ ಅಡಿಗೆ ಹೇಳ್ತಾರೆ, ಮ್ಲೇಚ್ಛಾದೀನ್ ಸ್ವಪಾಚಾನ್ ದುಷ್ಟಾನ್ ಕ್ರೂರಾಶ್ಚೈವ ಶಟಾಧಿಕಾನ್. ಅಹಂಕಾರಿಯಾದವನು, ಮ್ಲೇಚ್ಛನು, ದುಷ್ಟನು, ಕ್ರೂರಿಯು, ಮುಟ್ ಮುಟ್ಟು ಮುಟ್ಟಾಗಿರತಕ್ಕಂಥವಳು, ಇಂಥವರು ಯಾರು ಕೂಡ ನೋಡಬಾರದು, ಇಂಥವರು ಸ್ಪರ್ಶವೂ ಕೂಡ ಮಾಡಬಾರದು. ಇಂಥದ್ದನ್ನೇನಾದರೂ ಕೂಡ ನಾವು ಅವರು ಮಾಡಿದ್ದು ಅಂದರೆ ವಿಶೇಷವಾಗಿರತಕ್ಕಂಥದ್ದನ್ನು ನರಕವನ್ನು ಹೊಂದಬೇಕಾಗತ್ತೆ. ಅದರಿಂದಾಗಿ ಶುದ್ಧವಾಗಿರತಕ್ಕಂಥದ್ದನ್ನು ಒಲೆ ಹೇಗೆ ಹೊತ್ತಿಸ್ಬೇಕಂತ ಹೇಳ್ತಾರೆ. ತುಳಸಿ ಕಾಷ್ಟಮಾದಾಯ ವನ್ಯಕೃತ್ವ ಸಬುದ್ಧಯ ಪಾಕಂ ಚ ವಿಧಿವತ್ತುರ್ಯ ತೇನರ ಸ್ವರ್ಗಗಾಮಿನಃ. ನೋಡ್ರಿ, ಅಡಿಗೆ ಮಾಡುವಾಗಲೂ ಕೂಡ ಒಲೆ ಹೊತ್ತಿದ್ದು ಹೊತ್ತಿಸುವುದು ಶಾಸ್ತ್ರವಿಹಿತ. ಆ ಒಲೆ ಹೊತ್ತಿಸುವ ಶುದ್ಧ ರೀತಿಯಿಂದ ಒಲೆ ಹೊತ್ತಿಸಿದ್ದೇವೆ ಅಂತಂದ್ರೆ ಅದ್ರ ಮಾಡಿದ ಅಡಿಗೆ ಸ್ವರ್ಗವನ್ನು ತಂದು ಕೊಡುತ್ತೆ, ಸ್ವರ್ಗವನ್ನು ತಂದು ಕೊಡುತ್ತಂತೆ.
ಇವತ್ತು ನನ್ನಮ್ಮ ಎಲ್ಲರ ಮನೆಯಲ್ಲಿ ಅದು ಈಗಂತೂ ಹೊಸ ಫ್ಯಾಷನ್ ಆಗಿದೆ ಸತ್ಯ, ಆದರೆ ಅಂತೂ ಇಂತೂ ಗ್ಯಾಸಿನ ಸ್ಪರ್ಶ ಆಗ್ತಾ ಇಲ್ಲಲ್ಲ ಅಂತ ಅನ್ನೋ ಒಂದು ಭಯ, ಅದೊಂದು ಧೈರ್ಯ ಇರಬೇಕು. ಅದು ಗನ್ ಅಂತ ಬಂದಿದೆ, ಹೌದು, ಎಷ್ಟು ಅಶುದ್ಧವಾದ ಆ ಗ್ಯಾಸಿನ ಸ್ಪರ್ಶ ಆಗದೆ ಒಲೆಯನ್ನು ಹೊತ್ತಿಸ್ತೇವಲ್ಲ ನಾವು ಅಂತ ಸಂತೋಷವನ್ನು ಪಡಬೇಕಾಗಿರತಕ್ಕಂಥದ್ದು. ಹೀಗೆ ಒಲೆಯನ್ನು ಹೇಳಬ ಹಚ್ಚಬೆ ಹೀಗೆ ಒಲೆಯನ್ನು ಹೊತ್ತಿಸಿ ವಿಶೇಷವಾಗಿ ನನ್ನ ಕಥೆಯನ್ನು ಕೇಳ್ತಾ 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 ನನ್ನನ್ನೇ ಸ್ಮರಣೆಯನ್ನು ಮಾಡ್ತಾ ಸಂತೋಷದಿಂದ ಮನಸ್ಸಿನಲ್ಲಿ ಬೈತಾ ಬೈತಾ ಮುಂಜಾನೆ ಹೇಳ್ತಾರೆ ಇವರು, ಬೇಗ ಹೇಳೋದಿಲ್ಲ ಬೀಳೋದಿಲ್ಲ, ಎಂಟು ಗಂಟೆಗೆ ಡಬ್ಬಿ ಕೊಟ್ಟು ಬಿಡಬೇಕು, ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕಂತ ಬೈತಾ ಬೈತಾ ನಾವು ಅಡಿಗೆಯನ್ನು ಮಾಡೋದಿಲ್ಲ. ನಾವು ದ್ವೇಷದಿಂದ ಬೈತಾ ಅಡಿಗೆಯನ್ನು ಮಾಡಿದ್ವಿ, ಬೈತಾ ಆ ಒಂದು ಭಾವ, ಆ ಒಂದು ಗುಣವು ಅಡಿಗೆಯಲ್ಲಿ ಅಡಿಗೆಯಲ್ಲಿ ಇಳಿಯತ್ತೆ. ಆ ಗುಣದಿಂದ ತುಂಬಿಕೊಂಡಿರುವಂತಹ ಅಡಿಗೆ, ಆ ದೋಷದಿಂದ ತುಂಬಿಕೊಂಡಿರುವಂತಹ ಅಡಿಗೆಯನ್ನು ಊಟ ಮಾಡಿದ ವ್ಯಕ್ತಿಗೂ ದೋಷ ಬಂದ್ಬಿಡುತ್ತೆ. ಆದ್ದರಿಂದಾಗಿ ಅತ್ಯಂತ ಯಾವಾಗಲೂ ಕೂಡ ಯಾವಾಗಲೂ ಕೂಡ ವಿಶೇಷವಾಗಿ ನೀನು ಪ್ರೀತಿಯಿಂದ ಗೌರವದಿಂದ ಎಲ್ಲರನ್ನ ನಗನಗಿಸ್ತಾ ಮಾತಾಡೋ, ಅಡಿಗೆಯನ್ನು ಮಾಡು. ಹಿಂದೆ ನಳಮಹಾರಾಜ ಮಾಡಿದ, ಭೀಮಸೇನ ದೇವರು ಮಾಡಿದರು ಅಡಿಗೆ ದೇವರ ಪ್ರೀತಿಗಾಗಿ. ಹೀಗಾಗಿ ದೇವರ ತುಂಬ ಪ್ರೀತನಾಗ್ತಾನೆ. ಈ ರೀತಿಯಾಗಿ ಮಾಡಿ ಗೋಮಯದಿಂದ ಮಂಡಲವನ್ನು ಮಾಡಿ ರಂಗವಲ್ಲಿಯನ್ನು ಹಾಕಿ ಮಂಟಪವನ್ನು ಹಾಕಿ ತುಳಸಿ ದಳವನ್ನಿಟ್ಟು ನೀರನ್ನು ಪ್ರೋಕ್ಷಣೆ ಮಾಡಿರತಕ್ಕಂತಹ ಮಾಡಿದ ನೈವೇದ್ಯ ನನಗೆ ಅತ್ಯಂತ ತೃಪ್ತವಾಗಿರತಕ್ಕಂಥದ್ದು. ಶ್ರೀನಿವಾಸ ನಮಸ್ತುಭ್ಯಂ ಮಹಾ ನೈವೇದ್ಯ ಮುತ್ತಪಂ ಗೃಹಂ ಸಂಗ್ರಹಾಣ ನುರಶ್ರೇಷ್ಠ ಭಕ್ತಿ ಮುಕ್ತಿ ಫಲಪ್ರದ. ಹೀಗೆ ದೇವರಿಗೆ ನೈವೇದ್ಯವನ್ನು ಮಾಡಬೇಕಾಗಿರುವಂತಹದ್ದು. ಛತ್ರ ಚಾಮರ ವ್ಯಜನ ಇತ್ಯಾದಿಗಳನ್ನೆಲ್ಲವನ್ನು ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ಕೊನೆಗೆ ಷಾಠ್ಯೇನಾಪಿ ನಮಸ್ಕಾರ ಕುರುವತ ಶಾಂಗಪಾಣಿ. ಯಾರದೋ ಒತ್ತಾಯನೋ ಏನೋ ಕಾರಣದಿಂದಲೋ ಶಾಠ್ಯದಿಂದಾಗಲೇ ಕೂಡ ದೇವರಿಗೆ ನಮಸ್ಕಾರವನ್ನು ಮಾಡಿದರೂ ಕೂಡ ಶತಜನ್ಮಾರ್ಜಿತಂ ಪಾಪಂ, ನೂರು ಜನ್ಮದ ಪುಣ್ಯ ಹೋಗುತ್ತಂತೆ. ಅಂದ್ರೆ ಯಾವಾಗಲೂ ಶಾಠ್ಯದಿಂದ ಮಾಡುವಂಥ ಶಾಸ್ತ್ರ ಹೇಳೋದಲ್ಲ. ಅಂದ್ರೆ ಅದಕ್ಕೆ ಅಷ್ಟಿರ್ತಾ ಇರಬೇಕಾದಾಗ ಭಕ್ತಿ ವಿನಮ್ರನಾಗಿ ನೀನು ಮಾಡಿದ್ರೆ ಇನ್ನೆಷ್ಟಿರ್ಬೇಕು, ಇದಕ್ಕೆ ಅರ್ಥವಾದ ಅಂತ ಕರಿತೇವೆ ನಾವಿಲ್ಲಂತ ಅನ್ನೋದಿಲ್ಲ. ಆ ನಿಟ್ಟಿನಲ್ಲಿ ವಿಶೇಷವಾಗಿರತಕ್ಕಂಥ ಭಕ್ತಿಯಿಂದಲೇ ನಾವು ನಮಸ್ಕಾರವನ್ನು ಮಾಡಬೇಕಾಗಿರತಕ್ಕಂಥದ್ದು. ತೀರ್ಥಕೋಟಿ ಸಹಸ್ರಾಣಿ ವ್ರತಕೋಟಿ ಶತಾನಿ ಚ ನಾರಾಯಣ ಪ್ರಣಾಮಸ್ಯ ಕಲಾಂ ನಾರ್ಹಂತಿ ಷೋಡಶಿ. ಕೋಟಿ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಬಂದರೆ, ಕೋಟಿ ವಿಧವಾದ ಉಪವಾಸವನ್ನು ಮಾಡಿ ಬಂದರೆ, ವ್ರತ ವ್ರತವ ಕೋಟಿ ವ್ರತಗಳನ್ನು ಅನುಷ್ಠಾನ ಮಾಡುವುದರಿಂದ ಪುಣ್ಯವನ್ನು ಏನು ಬರುತ್ತೆ ನೋಡಿ. ಅದು ಕೇವಲ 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 ಭಕ್ತಿಯಿಂದ ಮಾಡಿದ ಪರಮಾತ್ಮನಿಗೆ ನಮಸ್ಕಾರ, ಒಂದು ನಮಸ್ಕಾರದಿಂದ ಅಷ್ಟು ಅಪಾರವಾಗಿರತಕ್ಕಂತಹ ಪುಣ್ಯ ನಮಗೆ ಒಂದು ಬಂದು ಬಿಡತ್ತೆ ಅಂತ ಅನ್ನೋದನ್ನು ಹೇಳ್ತಾರೆ. ಹೀಗೆ ವಿಶೇಷವಾಗಿ ಹೀಗೆ ಅಡಿಗೆಯನ್ನು ಸಿದ್ಧಪಡಿಸಿ ನಾವು ಆ ಏನಂತಾರೆ ಆ ಹುಗ್ಗಿಯನ್ನು ನೈವೇದ್ಯವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆ ಹುಗ್ಗಿ ಮತ್ತೆ ಹೇಗಾಗಬೇಕು, ಇದರ ಹೆಚ್ಚಿನ ವಿವರಣೆಯನ್ನು ಮತ್ತೆ ನಾಳಿನ ದಿವಸ ಇದೇ ಸಮಯಕ್ಕೆ ಕೇಳೋಣ ಅಂತ ಹೇಳ್ತಾ, ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು. ನಾಳಿನ ವಿಷಯ ತುಂಬ ಮಹತ್ವದ್ದು, ತುಂಬ ಅಪರೂಪದ್ದಿದೆ. ನೀವು ತಪ್ಪಿಸುವುದು ಬೇಡ. ನಿಮ್ಮ ಜೊತೆಗೆ ಮತ್ತಿನ್ಯಾರ್ಯಾರು ಇರ್ತಾರೋ ಅವರಿಗೂ ಸೂಚನೆಯನ್ನು ಮಾಡಿ ಈ ಧನುರ್ಮಾಸದ ಮಹಾತ್ಮ್ಯವನ್ನು ಅವರಿಂದಲೂ ಕೇಳಿಸಿ, ಕೇಳಿಸಿದ ಪುಣ್ಯ ಕೇಳಿದ ಪುಣ್ಯ ನೀವು ಭಾಗಿಯಾಗರಿ ಅಂತ ಹೇಳ್ತಾ, ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು.